ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಅತಿಯಾದ ಒಳ್ಳೆತನ ಒಳ್ಳೆಯದಲ್ಲ. ಹೌದು, ನಮ್ಮ ಅತಿಯಾದ ಒಳ್ಳೆತನ ನಮ್ಮನ್ನು ಖಂಡಿತ ಮಿಸ್ಯೂಸ್ ಮಾಡ್ಕೋತಾರೆ ಜನಗಳು. ಎಲ್ಲರ ಜೊತೆ ಎಷ್ಟಿರಬೇಕು ಅಷ್ಟಿರಬೇಕು. ಯಾಕಂದರೆ ನಾವು ಅವ್ರ ಮುಂದೆ ಚೆನ್ನಾಗಿದ್ದೀವಿ ಅಂತಲೇ ಇರಬೇಕು. ಯಾಕಂದರೆ ಅವರು ನಮ್ಮ ಜೊತೆ ಹಾಗೆ ನಡ್ಕೋತಾರೆ. ಹೇಗೆ ಅಂದರೆ ಮುಂದೆ ಚೆನ್ನಾಗೇ ಇರ್ತಾರೆ, ಹಿಂದ್ಗಡೆ ವಿಷ ಕಾರಂಗೆ ಕಾರ್ತಾ ಇರ್ತಾರೆ. ಹೊಟ್ಟೆ ಕಿಚ್ಚು ಅನ್ನೋದು ಸರ್ವೇ ಸಾಮಾನ್ಯ, ಎಲ್ಲರಿಗೂ ಸರ್ವೇ ಸಾಮಾನ್ಯನೇ. ಜನಗಳು ಏನು ಅಂತಂದರೆ ಒಬ್ಬರನ್ನ ತುಣಿಯೋದ್ರಲ್ಲಿ ಫಸ್ಟಾಗಿರ್ತಾರೆ. ಅದೇ ಒಂದು ಒಳ್ಳೆತನ ಮಾಡಿದ್ರೆ ಖಂಡಿತ ಯಾರೂ ಬರೋಲ್ಲ, ಒಳ್ಳೇದಕ್ಕೆ ಯಾರೂ ಬರೋಲ್ಲ. ಕೆಟ್ಟದ್ದು ಮಾಡಬೇಕು ಅಂದರೆ ಸಾವಿರ ಕೈ ಜೊತೆಲಿರುತ್ತೆ. ಆವಾಗ ನಾವೇನು ಮಾಡಬೇಕು ಅಂದರೆ ನಮ್ಮಲ್ಲಿರೋ ಅತಿಯಾದ ಒಳ್ಳೆತನ ಜಾಸ್ತಿ ಬೇಡ ಅನ್ಕೋತೀನಿ. ನಾವು ಎಷ್ಟು ಒಳ್ಳೆತನ ನೋಡ್ತೀವಿ, ಯಾಕಂದರೆ ನಮ್ಮಂಗೆ ಅವರು ಅಂತ ನಾವು ತಿಳ್ಕೊತೀವಿ. ಆದರೆ ಅವರೆಲ್ಲ ನಮ್ಮನ್ನು ಅವ್ರ ಥರ ಅಂತ ಖಂಡಿತ ತಿಳ್ಕೊಳ್ಳೋಕ್ಕೆ ಚಾನ್ಸೇ ಇಲ್ಲ. ಎಲ್ಲ ಏನಂದರೆ ಯೂಸ್ ಅಂದರು ಅಂತ ಹೇಳ್ತಾರಲ್ಲ, ಹಾಗೆ ಮಿಸ್ಯೂಸ್ ಮಾಡ್ಕೊಳ್ಳೋದೇ ಜಾಸ್ತಿ. ಅದಕ್ಕೆ ನಾನು ಹೇಳೋದು ಫ್ರೆಂಡ್ಸ್, ಯಾವುದೇ ವಿಷಯದಲ್ಲಿ ಅತಿಯಾದ ನಂಬಿಕೆ ಬೇಡ, ಅತಿಯಾದ ವಿಶ್ವಾಸ ಬೇಡ, ಅತಿಯಾದ ಒಂದು ಸ್ನೇಹನೂ ಬೇಡ, ಅತಿಯಾದ ಒಂದು ಸಂಬಂಧನೂ ಬೇಡ. ಯಾಕಂದರೆ ಫಸ್ಟೇ ಗೊತ್ತಿರೋದು ಸಂಬಂಧಿಕರಂಥ ವಿಷಕಾರಿ ಮತ್ತೊಬ್ಬರಿಲ್ಲ. ಮತ್ತು ಹಾಗೆ ಹಿತಶತ್ರುಗಿಂತ ಇನ್ನೊಂದು ಏನು ಹೇಳ್ತಾರೆ, ಖಂಡಿತ ಅದು ನನಗೆ ಹೇಳೋಕ್ಕೆ ಬರೋಲ್ಲ. ಹಾಗೆ ನಮಗೆ ಶತ್ರುಗಳು ಎಲ್ಲಿದ್ದಾರೆ ಅಂದರೆ ಪಕ್ಕದಲ್ಲೇ ಇರ್ತಾರೆ, ಎಲ್ಲಿಯೂ ಇರೋದಿಲ್ಲ, ನಮ್ಮ ಅಕ್ಕಪಕ್ಕ ನಮ್ಮ ನೆರೆಹೊರೆಯದಲ್ಲೇ ಇರ್ತಾರೆ. ಹಾಗಾಗಿ ನಾನು ಹೇಳೋದು, ನಿಮ್ಮ ಒಳ್ಳೆತನ ಏನಾಗುತ್ತೆ ಅಂದರೆ, ನೀವು ತುಂಬ ಎಲ್ಲರಿಗೂ ಒಳ್ಳೇದು ಮಾಡ್ತೀರಾ, ಮುಂದ್ಗೈ ಇರುತ್ತೆ. ಆದರೆ ಅದನ್ನು ಅವರು ತುಂಬ ಜನ ಮಿಸ್ಯೂಸ್ ಮಾಡ್ಕೋತಾರೆ. ನಿಮ್ಮನ್ನು ಒಳ್ಳೆತನ ನೋಡ್ಕೋತಾರೆ. ಫಸ್ಟ್ ನೋಡಿ ನಿಮ್ಮ ವೀಕ್ನೆಸ್ ತೊಗೋತಾರೆ, ವೀಕ್ನೆಸ್ ತೊಗೊಂಡು ಅದ್ರ ಮೇಲೆ ಆಟ ಆಡ್ತಾರೆ. ಅದ್ರ ಮೇಲೆ ಏನಂತ ಮತ್ತು ಅವ್ರು ನಿಮ್ಮಿಂದ ಸಹಾಯ ಆಗ್ತಾಯಿದೆ ಅಂದರೆ ನಿಮ್ಮನ್ನು ಬೆಟ್ಟ ಕತ್ತಿಸ್ತಾರೆ, ಮತ್ತೆ ಒಂದೇ ಸಲ ಕೆಳಗಿಳಿಸ್ತಾರೆ. ಹಾಗಾಗಿ ನೀವೇನಂದರೆ ಯಾರ ಮೇಲೆ ಅತಿಯಾದ ವಿಶ್ವಾಸನೂ ಬೇಡ, ಅತಿಯಾದ ನಂಬಿಕೆನೂ ಬೇಡ, ಅತಿಯಾದ ಅಂತ ಯಾವುದು ಬೇಡ. ಮತ್ತು ನಿಮಗೆ ಸಹಾಯ ಮಾಡಬೇಕು ಅನ್ನೋ ಮನಸ್ಥಿತಿ ಇದ್ದರೂ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಇಷ್ಟು ಮಾಡೋ ಮನಸ್ಸಿದ್ರೆ ಇಷ್ಟು ಮಾಡಿ, ಇಷ್ಟಂತೂ ಮಾಡೋಕ್ಕೆ ಹೋಗಬೇಡಿ. ಎಲ್ಪ್ ತೊಗೊಂಡವರು ಖಂಡಿತ ನಮ್ಗೆ ಅವ್ರು ಎಲ್ಪ್ ಮಾಡಿದ್ದಾರೆ ಅಂತ ಖಂಡಿತ ಎಂದೂ ಹೇಳಲ್ಲ. ಮುಂದೆ ಚೆನ್ನಾಗಿ ಮುತ್ತಿನಂತ ಮಾತಾಡ್ತಾರೆ, ಒಳಗೆ ವಿಷ ಕಾರಂಗೆ ಹೊಟ್ಟೆ ಒಳಗೆ ಕಿವುಚ್ಕೋತಾ ಇರ್ತಾರೆ. ಅದಂತೂ ಸತ್ಯ. ಆಲ್ಮೋಸ್ಟ್ ಅದೆಲ್ಲರಲ್ಲೂ ಇದ್ದೇ ಇರುತ್ತೆ. ಖಂಡಿತ ಅದು ಬೇಡ ಅಂತ ಹೇಳ್ಕೊತೀನಿ. ಅತಿಯಾದ ಒಂದು, ಯಾಕಂದರೆ ನಾವು ಎಷ್ಟೇ ಒಂದು ಒಳ್ಳೆ ರೀತಿಲಿ ಅವ್ರಿಗೆ ಸಹಾಯ ಮಾಡಲಿ, ಅದನ್ನು ನೆನೆಸ್ಕೊಳ್ಳೋಂಥ ಮನಸ್ಥಿತಿ ಇದ್ದವ್ರಿಗೆ ಖಂಡಿತ ಸಹಾಯ ಮಾಡಿ, ಬೇಡ ಅನ್ನಲ್ಲ. ಯಾಕಂದರೆ ನೀವು ಇವತ್ತು ಮಾಡಿದ ನಿಮ್ಮನ್ನು ಎಂತಾದ್ರೂ ನೆನ್ಪಿಟ್ಕೊಬೇಕು. ಆ ಥರ ಇರೋಂಥ ವ್ಯಕ್ತಿಗಳಿಗೆ ಮಾಡಿ. ಆದರೆ ಎರಡು ಥರ ನಾಲಿಗೆ ಇರೋಂಥ ವ್ಯಕ್ತಿಗಳಿಗೆ ಖಂಡಿತ ಇದು ಮಾಡಬೇಡಿ. ಮತ್ತು ಒಳಗೊಂದು ಹೊರಗೊಂದು ಇರೋರ್ಗಂತೂ ಖಂಡಿತ ಮಾಡೋಕ್ಕೋಗ್ಬೇಕಂದ್ರೆ ಅವರು ಒಳಗೆ ನೋಟನೇ ಬೇರೆ ಇರುತ್ತೆ, ಒಳಗೆ ನೋಟನೇ ಬೇರೆ ಇರುತ್ತೆ. ಮನುಷ್ಯಂದು ಹೇಳೋಕ್ಕಾಗಲ್ಲ, ಆ ಥರ ಒಂದು ಇದಿದೆ ಫ್ರೆಂಡ್ಸ್. ಹಾಗೆ ಬಂದು ನಾನು ಬಾಡಿ ತುಂಬಾ ಹೀಟಾಗಿತ್ತು, ಹಾಗಾಗಿ ನಾನು ಮನೇಲೇ ಒಂದು ಹೋಮ್ ರೆಮಿಡಿ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಒಂದು ಒಳ್ಳೆ ರಿಸಲ್ಟ್ ಇದೆ, ತುಂಬಾ ಚೆನ್ನಾಗೂ ಇದೆ. ಮತ್ತು ಬೇಗನೆ ಬಾಡಿ ನಮ್ಮ ಹೀಟಾಗಿದ್ದರೆ ಕೂಲ್ ಆಗುತ್ತೆ. ಗ್ಯಾಸ್ಟ್ರಿಕ್ಕಿಗೆ ಆಗಲಿ, ಹೊಟ್ಟೆ ಉಬ್ಬರ ಆಗಲಿ, ಮತ್ತು ಹಾಗೆ ನಮಗೆ ಒಂದು ಸೌಂದರ್ಯಕ್ಕೂ ಅನುಕೂಲ ಆಗುತ್ತೆ, ಮತ್ತು ವೆಯ್ಟ್ ಲಾಸ್ ಮಾಡೋಕ್ಕೂ ಅನುಕೂಲ ಆಗುತ್ತೆ. ಆ ವೆಯ್ಟ್ ಲಾಸ್ಗೆ ಯಾವ ಥರ ಅನುಕೂಲ ಆಗುತ್ತೆ ಅಂತಂದರೆ, ಜೀರಿಗೆನ ನೈಟು ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ಕುಡಿದ್ರೆ ನಮ್ಮ ವೆಯ್ಟ್ ಲಾಸ್ಗೆ ಅನುಕೂಲ ಆಗುತ್ತೆ. ನಮ್ಮ ಬಾಡಿ ಕೂಲ್ ಆಗೋಕ್ಕೆ ಏನು ಅಂದರೆ, ಆವಾಗಲೇ ನೀರು ಕಾಯಿಸಿಟ್ಟು ಅದಕ್ಕೆ ಒಂದು ಜೀರಿಗೆ ಮತ್ತು ಒಂದು ಸೋಂಪು ಕಾಳು, ಬೆಲ್ಲ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಕಷಾಯ ಥರ ಮಾಡ್ಕೊಂಡು ಕುಡೀರಿ. ತುಂಬಾ ನಮ್ಮ ಬಾಡಿ ಕೂಲಾಗಿರುತ್ತೆ ಯಾವಾಗ್ಲೂ. ಆಲ್ಮೋಸ್ಟ್ ನನಗೆ ಲಾಸ್ಟು ಟೈಮಲ್ಲೂ ಹಾಗೆ ಕಾಲು ತುಂಬ ಉರಿಕೋತಿತ್ತು. ಯಾಕಂದರೆ ನಾನು ವೆಯ್ಟ್ ಲಾಸಲ್ಲಿದ್ದೆ ಅವಾಗ. ಯಾಕಂದರೆ ಅದು ವೆಯ್ಟ್ ಲಾಸ್ ಅಂತ ಅಂದ್ಕೊಂಡಿದ್ದೆ, ನಾನು ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂದ್ಕೊಂಡೇ ಇದ್ದೆ. ಆದರೆ ಆಟೋಮೆಟಿಕ್ಕಾಗಿ ಕಾಲು ಉರಿ ಸ್ಟಾರ್ಟಾಗೋಗಿ ಅದು ಒಂದಕ್ಕೋಗಿ 9 ಪ್ರಾಬ್ಲಮ್ ಆಗಿ ಸುಮಾರು ದುಡ್ಡು ಖರ್ಚಾಯಿತು. ಯಾಕಂದರೆ ಒಂದು ನಿಮಗೆ ಗೊತ್ತಿರೋ ವಿಷಯ, ಒಂದು ಸಲ ಚೆಕಪ್ಗೆ ಹೋದರೆ ಡಾಕ್ಟ್ರಲ್ಲಿ ತುಂಬಾ ಒಂದು ಚೆಕಪ್ ಇರುತ್ತೆ. ನಾನಂತೂ ಲಾಸ್ಟ್ ಅಂತೂ ತುಂಬಾ ದುಡ್ಡನ್ನ ಕಳೆದೆ. ಯಾಕಂದರೆ ನನ್ನ ಆರೋಗ್ಯ ಅಷ್ಟು ಹದಗೆಟ್ಟಿತ್ತು. ನಾನು ಬರೀ ಡಾಕ್ಟ್ರ್ ಶಾಪು ಅಂತ ಡಾಕ್ಟ್ರದ್ದು ಮೆಡಿಷನ್ನೇ ತೊಗೊಂಡೆ, ಕಂಟಿನ್ಯೂ ತೊಗೊಂಡೆ. ನನಗೆ ಅದು ಯಾವುದೂ ನನಗೆ ಪರ್ಫೆಕ್ಟ್ ಅಂತ ಅನ್ನಿಸ್ಲೇ ಇಲ್ಲ. ಆಗ ನಾನೇ ಕುತ್ಕೊಂಡು ಮನೇಲಿ ಜೀರಿಗೆದು ಇದನ್ನು ಮಾಡ್ಕೊಂಡು ಕುಡ್ಕೊಂಡು ಬಂದೆ. ಕೇವಲ 7 ದಿನದಲ್ಲಿ ನನ್ನ ಬಾಡಿ ನಾರ್ಮಲಾಗಿ ಬಂತು. ಯಾಕಂದರೆ ಹೆವಿ ಸಿಕ್ಕಾಪಟ್ಟೆ ಹೀಟಾಗ್ಬಿಟ್ಟು ಕಾಲು ಬಗ ಬಗ ಅಂತ ಉರಿತಿತ್ತು. ಅರ್ಧ ಲೀಟ್ರ್ ಕೈ ಎಣ್ಣೆ ತೆಗೆದು ತಲೆಗೆ ಹಾಕಿದ್ರು ನನ್ನ ಬಾಡಿ ಹೀಟ್ ಕಡಿಮೆ ಆಗಿದ್ದಿಲ್ಲ. ಆಮೇಲೆ ಡಾಕ್ಟ್ರ್ ಹತ್ರ ಮೆಡಿಷನ್ ತೊಗೊಂಡ್ರು ಹೀಟ್ ಆಗಲಿಲ್ಲ, ಹೀಟ್ ಕಡಿಮೆ ಆಗಲೇ ಇಲ್ಲ. ಆಯುರ್ವೇದಿಕ್ ಶಾಪ್ಗೆ ಹೋದೆ, ಅಲ್ಲೂ ನನ್ನ ಬಾಡಿ ಹೀಟ್ ಕಡಿಮೆ ಆಗಲಿಲ್ಲ. ಅವರು ಅಂದರೆ ಟ್ಯಾಬ್ಲೆಟ್ ತೊಗೊಂಡಾಗ ಕಡಿಮೆ ಆಗ್ತಿತ್ತು, ಮತ್ತೆ ಪುನಃ ಯಥಾ ಪ್ರಕಾರ ಜಾಸ್ತಿ ಆಗ್ತಿತ್ತು. ಆಗ ನಾನೆಂತ ಮಾಡಿದೆ, ಏನಕ್ಕೆ ನೋಡೋಣ, ನಾನೇ ಮನೇಲೇ ಗೊತ್ತಿರೋದಂತ ಹೀಗೆ ನಾನು ಸುಮ್ಮನೆ ಒಂದು ಚೆಕ್ ಮಾಡ್ತಾ ಇದ್ದಾಗ ನನಗೊಂದು ವೀಡಿಯೋ ನೋಡಿದ್ದೆ, ಆದರೆ ನನಗೆ ಗೊತ್ತಾಯಿತು. ಆದಮೇಲೆ ನಾನು ಟ್ರೈ ಮಾಡಿದೆ, ತುಂಬಾ ಅದ್ಭುತವಾದ ರಿಸಲ್ಟ್ ಸಿಕ್ತು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಒಂದ್ಸಲ ಮಾಡ್ಕೊಂಡು ಕುಡೀರಿ ನಿಜವಾಗ್ಲೂ. ಅದು ಚಿಕ್ಕ ವಯಸ್ಸಿಂದ ದೊಡ್ಡ ಮಕ್ಳವರೆಗೂ ದೊಡ್ಡೋರ್ವರೆಗೂ ಕುಡಿಬೋದು, ಯಾವುದೇ ಅಂಥ ಸೈಡ್ ಎಫೆಕ್ಟ್ ಇಲ್ಲ. ಇದು ಮನೆ ಹೋಮ್ ರೆಮಿಡಿ ಇದು. ಮತ್ತು ಹಾಗೆ ಫ್ರೆಂಡ್ಸ್, ನಮ್ಮ ಮೆಚರ್ಡ್ ಆಗಿರೋ ಹೆಣ್ಮಕ್ಳಿಗಂತೂ ತುಂಬಾ ಅದ್ಭುತವಾದದ್ದು ಇದು ಮಾತ್ರ. ಯಾಕಂದರೆ ತಿಂಗಳ ಮನ್ಸಸ್ ಆದಾಗ ಅವರಿಗೆ ಪ್ರಾಬ್ಲಮ್ ಎಲ್ಲ ಇರುತ್ತೆ. ಆವಾಗ ಈ ಥರ ಒಂದು ಲೋಟ ಕಷಾಯ ಮಾಡಿಕೊಟ್ರೆ ಹೊಟ್ಟೆ ನೋವು ಕಡಿಮೆ ಆಗುತ್ತೆ, ಅವರು ಸ್ವಲ್ಪ ಕೂಲಾಗಿರ್ತಾರೆ. ವಯಸ್ಸಿಗೆ ಬಂದಿದ್ದ ಹೆಣ್ಮಕ್ಳಿಗಂತೂ ತುಂಬಾ ಹೇಳಿ ಮಾಡಿಸ್ತು ಅಂತ ಒಂದು ಡ್ರಿಂಕ್ ಇದು ಮಾತ್ರ. ಫ್ರೆಂಡ್ಸ್, ಹಾಗೆ ಹೇಗೆ ಮಾಡಿಕೊಂಡೆ ಅಂತ ಬನ್ನಿ ತೋರಿಸ್ತೀನಿ, ಅದಕ್ಕೆ ಏನೇನು ತೊಗೊಂಡೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಅದೇ ಹೇಳಿದ್ನಲ್ಲ, ಅತಿಯಾದ ಪ್ರೀತಿ, ವಿಶ್ವಾಸ, ನಂಬಿಕೆ ಯಾರನ್ನು ಬೇಡ. ಸಹಾಯ ಮಾಡೋ ಮನಸ್ಥಿತಿ ಇದ್ರೂ ನಿಮ್ಮ ಸಹಾಯಕ್ಕೆ ಅವರು ಯೋಗ್ಯರ ಅಂತ ನೋಡ್ಕೊಂಡು ಸಹಾಯ ಮಾಡಿ. ಆ ಯೋಗ್ಯತೆ ಇದೆ ಅವ್ರಿಗೆ ಅಂದರೆ ಅವ್ರಿಗೆ ಸಹಾಯ ಮಾಡಿ, ಇಲ್ಲ ಅಂದರೆ ಖಂಡಿತ ಮಾಡೋಕ್ಕೋಗ್ಬೇಡಿ. ಯಾಕಂದರೆ ತಿಂದು ಮನೆಗೆ ದ್ರೋಹ ಬಯ್ಯೋ ಅಂಥ ಜನಗಳೇ ಜಾಸ್ತಿ ಇದ್ದಾರೆ ಇವಾಗ. ಹಾಗಾಗಿ ಹೇಳ್ತಾ ಇದ್ದೀನಿ, ಜಾಸ್ತಿ ವಿಶ್ವಾಸ ಬೇಡ ಅಂತ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ನಾನು ಏನೇನು ಹಾಕಿದ್ದು ನೋಡಿ ಅಂತ ತೋರಿಸ್ತೀನಿ.
ಫ್ರೆಂಡ್ಸ್, ನಾನು ಬಂದು ಜೀರಿಗೆ ಮತ್ತು ಹಾಗೆ ಸೋಂಪು ಕಾಳು ಇವೆರಡು ತೊಗೊಂಡಿದ್ದೀನಿ. ಹಾಗೆ ಮತ್ತು ಇದಕ್ಕೆ ಬಂದು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲನೂ ತುಂಬಾ ಒಳ್ಳೆಯದು, ಸೋಂಪು ಕಾಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಜೀರಿಗೆನೂ ಒಳ್ಳೆಯದು. ಹೌದು, ಊಟ ಆದ ತಕ್ಷಣ ಸೋಂಪು ಕಾಳನ್ನ ಅಗಿದ್ರೆ ಆರೋಗ್ಯಕ್ಕೆ ಅಜೀರ್ಣ ಆಗುತ್ತೆ. ಹಾಗೆಯೇ ಬಂದು ಜೀರಿಗೆನೂ ಅಷ್ಟೇ, ಊಟ ಆದ ತಕ್ಷಣ ಒಂದೊಂದು ಲೋಟ ಜೀರಿಗೆ ನೀರು ಕುಡ್ಕೊಬಂದ್ರೂ ಅಷ್ಟೇ, ಕಾಯಿಸ್ಬಿಟ್ಟು ಇದು ಮಾಡ್ಕೊಬಂದ್ರು ಅಷ್ಟೇ. ಹಾಗೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡೆ. ನಾನು ಸ್ಪೂನಲ್ಲಿ ಹಾಕ್ಕೊಳ್ಳಲ್ಲ, ಕೈಲೇ ಹಾಕ್ಕೊಳ್ಳೋದು. ನನಗೆ ಕೈ ಹ್ಯಾಂಡ್ ಅಂದರೆ ಅದರಲ್ಲಿ ನಾವು ರೂಢಿ ಆಗಿದೆ ಚಿಕ್ಕ ವಯಸ್ಸಿಂದ ಅಡುಗೆ ಮಾಡಿ. ಹಾಗೆ ಫ್ರೆಂಡ್ಸ್, ನಾನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಹಾಗೆ ಚೆನ್ನಾಗಿ ಕುದಿಬೇಕಿದ್ದು. ಕುದ್ದ ಮೇಲೆ ಒಂದು ಸ್ವಲ್ಪ ಒಂದು ಲೋಟಕ್ಕೆ ಹಾಕೋಷ್ಟು ಬಗ್ಗಿಸ್ಕೊಂಡು ಕಷಾಯ ಮಾಡಿಕೊಂಡು ಬೆಳಿಗ್ಗೆ ಒಂದ್ಸಲಿ ಸಂಜೆ ಒಂದ್ಸಲಿ ಕುಡ್ಕೊಂಡು ಬರ್ತಾಯಿರಿ. ತುಂಬಾ ಒಂದು ಅದ್ಭುತವಾಗಿರುತ್ತೆ. ಯಾಕಂದರೆ ತುಂಬಾ ಬಿಸಿಲಿರೋ ಕಾರಣ ಒಂದು ಒಳ್ಳೆ ಇದು ಅಂತಲೇ ಹೇಳ್ಬೋದು ನಾನು. ಯಾಕಂದರೆ ನನ್ನ ಬಾಡಿ ತುಂಬಾ ಹೀಟಾಗಿತ್ತು. ಹಾಗಾಗಿ ನಾನು ಇದೊಂದು ಹೋಮ್ ರೆಮಿಡಿ ಮನೇಲೇ ಮಾಡಿಕೊಂಡೆ. ತುಂಬ ಚೆನ್ನಾಗಿದೆ, ನೀವು ಮಾಡ್ಕೊಂಡು ಕುಡೀರಿ. ಬೆಳಿಗ್ಗೆ ಒಂದು ಲೋಟ, ಸಂಜೆ ಒಂದು ಲೋಟ ಕುಡ್ಕೊಂಡು ಬರ್ತಾಯಿರಿ. ಏಕೆಂದರೆ ಬಿಸಿಲು ಆ ಥರ ಇದೆ. ಮೆಚರ್ಡ್ ಆಗಿರೋ ಮಕ್ಳಿಗಂತೂ ತುಂಬಾ ಅದ್ಭುತ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ.